ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಕಾವ್ಯ ಗೌಡ. ಸೊ ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ಎಲ್ಲರ ಮನೇಲೂ ಈ ಕೆಲಸಗಳಿದ್ದೇ ಇರುತ್ತೆ. ಪಾತ್ರೆ ತೊಳೆಯೋದಾಗಿರ್ಬೋದು, ಗ್ಯಾಸ್ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ಪಾತ್ರೆ ಜೋಡಿಸ್ಕೊಳ್ಳೋದಾಗಿರ್ಬೋದು, ಇದೆಲ್ಲನೂ ನಾರ್ಮಲ್ ಕೆಲಸಗಳು ರೆಗ್ಯುಲರಾಗಿ ನಾವು ಡೈಲಿ ಮಾಡ್ತಾನೆ ಇರ್ತೀವಿ. ಅದು ರಿಪೀಟ್ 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 ಮಾಡ್ತಾ ಇರೋ ಕೆಲಸಗಳಂದರೆ ಇದೇನೆ. ಇವತ್ತು ತೊಳಿಬೇಕು, ಮತ್ತು ನಾಳೆ ಎದ್ದು ಅಡುಗೆ ಮಾಡಲೇಬೇಕು, ಮತ್ತೆ ವಾಶ್ ಮಾಡಲೇಬೇಕು, ಪ್ಲೇಟ್ ತಗೊಳ್ಬೇಕು, ತಿನ್ನಬೇಕು, ಮತ್ತೆ ವಾಶ್ ಮಾಡಬೇಕು, ಮತ್ತೆ ಎತ್ತಿಡಬೇಕು. ಇದೇ ಕೆಲಸಗಳು. ಇದು ಅಡುಗೆ ಮನೆ ಕೆಲಸ ಅಂದರೆ ರಿಪೀಟ್ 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 ಮಾಡ್ತಾನೆ ಇರಬೇಕು. ಅದಕ್ಕೇನು ಇವತ್ತು ಕೆಲಸ ಇಲ್ಲ, ಇವತ್ತು ಇದು ಇಲ್ಲ ಅನ್ನೋ ಥರ ಏನಿಲ್ಲ, ಇದೆಲ್ಲ ರೆಗ್ಯುಲರ್ ಕೆಲಸಗಳು. ಸೊ ಅದನ್ನೇ ಮಾಡ್ತಾಯಿದ್ದೆ. ಇವತ್ತು ಗ್ಲಾಸ್ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಮತ್ತು ಅಲ್ಲೆಲ್ಲ ತುಂಬಾ ಧೂಳೆಲ್ಲ ಈ ಥರ ಇಟ್ಕೊಂಡಿರೋದ್ರಿಂದ, ಸ್ವಲ್ಪ ಹೊರಗಡೆ ಕೆಲಸ ಬೇರೆ ಇರೋದ್ರಿಂದ ಎಲ್ಲ ಫುಲ್ಲು ಧೂಳು ಅದು ಇದು ಎಲ್ಲ ಆಗುತ್ತೆ. ಹಾಗಾಗಿ ಆ ಬಾಕ್ಸ್ಗಳೆಲ್ಲ ಸ್ವಲ್ಪ ಒರೆಸ್ಕೊಂಡು ಅಲ್ಲೆಲ್ಲ ಸ್ವಲ್ಪ ಅದೇ ಡಸ್ಟ್ ಔಟ್ ಥರ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಅದಾದಮೇಲೆ ಇನ್ನೇನು ಪಾತ್ರೆಗಳೆಲ್ಲ ತೊಳೆದಿರೋದೆಲ್ಲ ಇತ್ತು, ಅದನ್ನೆಲ್ಲ ಎತ್ತಿಟ್ಕೊಂಡು ಜೋಡಿಸ್ಕೊಳ್ಳೋಣ ಅಂತ ಜೋಡಿಸ್ಕೊಳ್ತಾ ಇದ್ದೆ. ನನಗಂತೂ ಈ ಥರ ಲೈಕ್ ಅಡುಗೆ ಮನೆ ಕ್ಲೋಸ್ ಮಾಡಿ ಈ ಥರ ಹೊರ್ಗಡೆ ಇಟ್ ಎಲ್ಲನೂ ಕಿಚನ್ ಸೆಟಪ್ ಎಲ್ಲ ಮಾಡಿಕೊಂಡು ಈ ಥರ ಅಡುಗೆ ಮನೆ ಥರ ರೆಡಿ ಮಾಡಿಕೊಂಡು ಇಲ್ಲೇ ಇಟ್ಕೊಂಡಿರೋದ್ರಿಂದ ಸೊ ಯಾರಾ ಯಾರಾದರೂ ಬಂದರೆ ನನಗೆ ಒಂಥರ ಏನೋ ಫೀಲ್ ಆಗಿಬಿಡುತ್ತೆ. ಬಂದವ್ರಿಗೇನು ಫೀಲ್ ಆಗಲ್ಲ ಅನಿಸುತ್ತೆ. ಏಕೆಂದರೆ ಬಿಡು ಆ ಕಡೆ ಕ್ಲೋಸ್ ಮಾಡ್ಕೊಂಡಿದ್ದಾರೆ, ಹಾಗಾಗಿ ಇಲ್ಲಿ ಇಟ್ಕೊಂಡಿದ್ದಾರೆ ಈ ಥರ ಅವ್ರಿಗೆ ಅನಿಸ್ಬೋದೇನೋ ಗೊತ್ತಿಲ್ಲ ಅನಿಸುತ್ತೆ. ಆದರೂ ನನಗೆ ಅದನ್ನು ನನಗೆ ತೊಗೊಳಕ್ಕಾಗಲ್ಲ. ಯಾರಾದರೂ ಬಂದರೆ ಅಯ್ಯೋ ಯಾಕೆ ಬರ್ತಾರೋ ಏನೋ ಥರ ಅನ್ಸ್ ಅನಿಸುತ್ತೆ. ನನ್ನ ಏನೋ ನನಗೆ ತೊಗೊಳಕ್ಕಾಗಲ್ಲ ಅದನ್ನು. ಎಕ್ಸ್ಪೆಷಲಿ ನಾನೇನಾದರೂ ಅಡುಗೆ ಕೆಲಸ ಏನಾದರೂ ಕೆಲಸ ಮಾಡ್ತಾ ಇರಬೇಕಾದ್ರೆ ಯಾರಾದರೂ ಬಂದರೆ ಅಲ್ಲೇ ಬರಬೇಕಲ್ವ, ಅಲ್ಲೇ ಕುತ್ಕೊಳ್ಬೇಕು. ಹಾಗಾಗಿ ನಾವು ಅಲ್ಲೇ ಮಾಡ್ತಾ ಇರೋದು, ಯಾರಾದರೂ ಬರೋದು ನನಗೆ ನಿಜವಾಗ್ಲೂ ಇದೆಲ್ಲ ಯಪ್ಪ ಎಷ್ಟು ಬೇಗ ಮುಗ್ದೋಗುತ್ತೆ ಇದೆಲ್ಲನೂ. ನನ್ಗೆ ನಿಜವಾಗ್ಲೂ ನನಗಾಗಲ್ಲ ಯಾರಾದರೂ ಇದ್ದಾಗ ನಾನು ಕೆಲಸ ಮಾಡೋದು, ನನಗೆ ನನ್ಗೆ ಆಗೋದೇ ಇಲ್ಲ. ನನಗೆ ಯಾರಾದರೂ ನಾನು ಅದೇ ನಾನು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಯಾರಾದರೂ ಬಂದರೆ ನಿಜವಾಗ್ಲೂ ನನಗೆ ಅಯ್ಯೋ ಯಾಕಪ್ಪ ಬರ್ತಾರೆ ಈ ಥರ ಅನಿಸ್ಬಿಡುತ್ತೆ. ಯಾರಾದರೂ ಅಂದರೆ ಲೈಕ್ ಯಾರಾದರೂ ರಿಲೇಷನ್ ಆ ಥರ ಅಂತನೂ ಅಲ್ಲ, ಸುಮ್ಮನೆ ಯಾರಾದರೂ ಬಂದ್ರೂ ನನಗೆ ಹಂಗೇನೆ ಅನಿಸುತ್ತೆ. ನಾವು ನಾವು ಬಿಟ್ಟು ಬೇರೆ ಯಾರು ಬಂದ್ರೂ ಆ ಥರನೇ ಫೀಲ್ ಆಗುತ್ತೆ. ಏಕೆಂದರೆ ಡೈರೆಕ್ಟಾಗಿ ಅಲ್ಲೇ ಕಾಣಿಸುತ್ತಲ್ವ, ಸೊ ಹಾಗಾಗಿ ಅಯ್ಯೋ ಆ ಥರ ಅನಿಸುತ್ತೆ. ಹಾಗಾಗಿ ಅದೆಲ್ಲನೂ ಕ್ಲೀನ್ ಮಾಡಿಕೊಂಡು ಎತ್ತಿಟ್ಕೊಂಡು ಆದಮೇಲೆ ಸ್ವಲ್ಪ ಅಡುಗೆಗೆ ಅಂತ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಗ್ ಕರಿ ಅಂದರೆ ಮೊಟ್ಟೆ ಕರಿ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲನೂ ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತೀನಿ. ಸಿಂಪಲಾಗಿ ಎಗ್ ಕರಿ ಮಾಡ್ತಾ ಇರೋದು, ಅದಕ್ಕೋಸ್ಕರ ಮೊಟ್ಟೆನೂ ಬೇಯಲಿಕ್ಕೆ ಇಟ್ಟಿದ್ದೆ. ಈಗ ನೋಡ್ತಾ ಇರ್ಬೋದು, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಇದನ್ನು ಎಲ್ಲನೂ ಈಗ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಫ್ರೈ ಮಾಡಿಕೊಂಡು ಇದನ್ನು ಎಲ್ಲನೂ ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಯಾವುದೇ ರೀತಿ ಸ್ಪೈಸಸ್ಸು ಅದೆಲ್ಲನೂ ಏನು ಆ್ಯಡ್ ಮಾಡ್ತಾಯಿಲ್ಲ, ನೋಡ್ತಾ ಇರ್ಬೋದು. ಅದ್ರ ಜೊತೆಗೆ ಗೋಡಂಬಿ ಮತ್ತು ಬಾದಾಮಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ಸ್ವಲ್ಪ ರೆಸ್ಟೋರೆಂಟ್ ಸ್ಟೈಲ್ ಕೊಡುತ್ತೆ ಥರ ಫೀಲ್ ಆಗುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಸೊ ಹಾಗಾಗಿ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡೆ. ಸೊ ಈಗ ನಾನು ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅದನ್ನೆಲ್ಲನೂ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದ್ರ ಜೊತೆ ಕಾಯಿ ತುರಿ ಸ್ವಲ್ಪ ಹಾಕ್ಕೊಂಡು ಮತ್ತು ಗೋಡಂಬಿ ಮತ್ತು ಬಾದಾಮಿ ಏನು ತೊಗೊಂಡಿದ್ದೆ ನೋಡಿ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಕ್ರೀಮ್ ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು. ನಾನೇಗಪ್ಪ ಅಂದರೆ ಮುಂಚೆಯಿಂದನೂ ಹಾಗೇ ಸ್ವಲ್ಪ ಜಾಸ್ತಿ ಶೈ ಆಗಿರ್ಬೋದು, ಜಾಸ್ತಿ ಇಂಟ್ರೋವರ್ಟ್ ಆಗಿರ್ಬೋದು, ಈ ಥರ ಸ್ವಭಾವ ನಂದು. ಹಾಗಾಗಿ ಇವತ್ತು ನಿನ್ನೆದೇನು ಅಲ್ಲ, ಇದು ಮುಂಚೆಯಿಂದನೂ ನಾನು ಹೀಗೇ ಅಭ್ಯಾಸಗಳನ್ನ ಮಾಡ್ಕೊಬಂದಿದ್ದೀನಿ. ಹಾಗಾಗಿ ಇವತ್ತಿಗೂ ನನಗೆ ಅದೊಂಥರ ಈ ಥರನೇ ಅನಿಸುತ್ತೆ. ಆದರೆ ಇಂಟ್ರೋವರ್ಟ್ ಅಂದ ತಕ್ಷಣವೇ ನಾನು ಮಾತೇ ಆಡಲ್ಲ ಯಾರ ಜೊತೆನೂ. ಕೆಲವೊಬ್ರು ಅಂದ್ಕೊಂಡಿರ್ತಾರೆ ಮಾತೇ ಆಡಲ್ಲ, ಮಾತಾಡೋಕ್ಕೆ ಬರೋದೇ ಇಲ್ಲ ಥರ ಅಂತ. ಆ ಥರ ಏನೂ ಇಲ್ಲ. ನನಗೆ ವೈಬ್ ಮ್ಯಾಚ್ ಆಗೋರ ಜೊತೆ ಅಥವಾ ನನ್ನ ಜೊತೆ ಚ ಕ್ಲೋಸ್ ಆಗಿರೋರ ಜೊತೆ, ನನ್ನ ಜೊತೆ ಚೆನ್ನಾಗಿ ಮಾತಾಡ್ಸೋರ ಜೊತೆ ನಾನು ಸಿಕ್ಕಾಪಟ್ಟೆ ಮಾತಾಡ್ತೀನಿ, ಚೆನ್ನಾಗೇ ಮಾತಾಡ್ತೀನಿ. ವ್ಲಾಗಲ್ಲಿ ಕೂಡ ನೀವು ಮಾತಾಡೋದು ನೋಡೇ ಇರ್ತೀರಲ್ವ. ಸೊ ಆದರೆ ಗೊತ್ತಿಲ್ಲದೆ ಇರೋರ ಹತ್ರ ಆ್ಯಂಡ್ ಸುಮ್ಮನೆ ಮಾತಾಡಿಸ್ದೇ ಇಲ್ದವ್ರ ಜೊತೆ ಎಲ್ಲ ಜಾಸ್ತಿ ಮಾತಾಡೋಕ್ಕೋಗಲ್ಲ. ಈ ಥರ ಸ್ವಭಾವ ನಂದು. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ನಾನು ಸ್ವಲ್ಪ ನನ್ನ ಜೊತೆ ಚೆನ್ನಾಗಿದ್ದಾರೆ, ಪರಿಚಯ ಇದೆ, ಕ್ಲೋಸ್ ಇದ್ದಾರೆ ಅನ್ನೋರ ಜೊತೆಗೂ ಕೂಡ ನಾನು ಮೂರು ಮಾತಾಡಿ ನಾಲ್ಕನೇ ಮಾತು ಏನು ಮಾತಾಡಲಿ ಅಂತ ಯೋಚನೆ ಮಾಡ್ತಾ ಇರ್ತೀನಿ. ನಿಜಕ್ಕೂ ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ. ಎಷ್ಟು ಆಯ್ ಬಾಯ್ ಊಟ ಆಯ್ತಾ ಇದು ಇದೆಲ್ಲ ಮಾತಾಡಿದ್ಮೇಲೆ ನೆಕ್ಸ್ಟ್ ಏನು ಮಾತಾಡೋದು, ಮಾತೇ ಇರಲ್ವಲ್ಲ ಆ ಥರ ಅನಿಸುತ್ತೆ ನನಗೆ. ಆದರೂ ಇವಾಗ ಮುಂಚೆಗೆ ಕಂಪೇರ್ ಮಾಡಿಕೊಂಡ್ರೆ ಇವಾಗ ಟೂ ಬೆಟರ್ ಅಂತಲೇ ಹೇಳ್ಬೋದು. ತುಂಬಾ ಬೆಟರಾಗಿ ಸ್ವಲ್ಪ ಚೇಂಜ್ ಆಗಿದ್ದೀನಿ ಅಂತಲೇ ಹೇಳ್ಬೋದು ಮಾತಾಡೋದ್ರಲ್ಲೆಲ್ಲನೂ. ಈಗ ನೋಡ್ತಾ ಇರ್ಬೋದು ಮೊಟ್ಟೆ ಎಲ್ಲ ಬೇಯಿಸ್ಲಿಕ್ಕೆ ಇಟ್ಟಿದ್ದೆ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಈಗ ಒಂದು ಬಾಂಟಿಗೆ ಎಣ್ಣೆ ಹಾಕ್ಕೊಂಡು ಆ ಮೊಟ್ಟೆಗಳನ್ನ ಸ್ವಲ್ಪ ಅದೇ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಫ್ರೈ ಆಗಲಿಕ್ಕೆ, ಮಸಾಲೆ ಹೋಗಲಿಕ್ಕೆ ಅಂತ ಎಲ್ಲನೂ ಸ್ವಲ್ಪ ಈ ರೀತಿ ಅದಕ್ಕೆ ಎಣ್ಣೆ ಹಾಕಿ ಎಣ್ಣೆಗೆ ಹಾಕ್ಕೊಂಡು ಜಸ್ಟ್ ಏನು ಉಪ್ಪು ಖಾರ ಆ ಥರದ್ದು ಏನು ಹಾಕ್ತಾಯಿಲ್ಲ, ಜಸ್ಟ್ ಎಣ್ಣೆಗೆ ಹಾಕ್ಕೊಂಡು ಸ್ವಲ್ಪ ಒಂದು ರೌಂಡ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಈ ರೀತಿ ಒಂದು ರೌಂಡ್ ಫ್ರೈ ಮಾಡಿಕೊಂಡು ಅದು ಸ್ವಲ್ಪ ಫ್ರೈ ಆದ ತಕ್ಷಣ ಎಣ್ಣೆಯಲ್ಲಿ ಅದನ್ನೆಲ್ಲನೂ ಹೊರ್ಗಡೆ ತಗೊಳ್ತಾ ಇದ್ದೀನಿ, ಪ್ಲೇಟ್ಗೆ ಸಪ್ರೇಟಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ. ನಾಲ್ಕು ಮೊಟ್ಟೆ ಹಾಕ್ಕೊಂಡಿದ್ದೀನಿ ಅಷ್ಟೇ ನಾನು, ಇದು ನಾಟಿ ಮೊಟ್ಟೆ ಹಾಕ್ಕೊಂಡಿರೋದು. ಸೊ ಈಗ ಅದೇ ಎಣ್ಣೆಗೆ ಒಂದೇ ಒಂದು ತುಂಡು ಚಕ್ಕೆ ಹಾಕ್ಕೊಂಡು ಒಂದು ಏಲಕ್ಕಿ ಹಾಕ್ಕೊಂಡು ನಾವು ಏನು ರುಬ್ಬಿಟ್ಟಿದ್ವಿ ನೋಡಿ ಮಸಾಲಾನ, ಆ ಒಂದು ಮಸಾಲಾನ ಇದಕ್ಕೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅದೇ ಒಂದು ಮಸಾಲಾಗೆ ನಾವು ಒಂದು ಸ್ಪೂನಷ್ಟು ಸಾಂಬಾರು ಪೌಡರ್ನ ಹಾಕ್ಕೊಂಡೆ, ಹಾಗೆ ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ ಎಣ್ಣೆಯಲ್ಲಿ. ಅಂದರೆ ಸ್ವಲ್ಪ ಜಾರಿಗೆ ನೀರು ಹಾಕ್ಕೊಂಡು ಆ್ಯಡ್ ಮಾಡ್ಕೊಂಡಿದ್ದೆ. ಸೊ ಅದೆಲ್ಲನೂ ಗಟ್ಟಿಯಾಗಿ ನೀರಿನಂಶ ಎಲ್ಲ ಹೋಗಿ ಈ ರೀತಿ ಎಣ್ಣೆ ಬಿಟ್ಕೊಂಡಿದೆ ನೋಡಿ. ಈ ರೀತಿ ಬರೋ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಎಲ್ಲ ಫ್ರೈ ಮಾಡ್ಕೊಂಡ ನಂತರ ಈಗ ಮೊಟ್ಟೆಗಳನ್ನು ಸೇರಿಸಿ ಅದ್ರ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈಗ ಮೊಟ್ಟೆ ಕರಿ ಕೂಡ ರೆಡಿಯಾಗಿದೆ. Thank you for watching this video. Love you all. ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ.